ಒಳ್ಳೆ ಕಾಂಬಿನೇಷನ್.
ಕಾಮಿಡಿ ಐತೆ, ಕಾಂಬಿನೇಷನ್ ಕ್ರೇಜಿ ಕ್ರೇಜಿ ಐತೆ.
ಅವ್ರು ನೋಡಿ, ಯಾರೋ ಬಂದವ್ರು ಹೊಸ
ನಮ್ಮನ್ ಝೂಮ್ ಔಟ್ ಮಾಡ್ಬಿಟ್ರೆ ಮಗ, ಅನ್ನೋದು ಫೋಕಸ್ ಬ್ಲಗ್ ಆಗ್ಬಿಡುತ್ತೆ.
ಕೈಯ ಕೈಯ.
ಬರೀ ಒಂಚೂರು ಹಚ್ಚಿ ಹೇಳ್ತೀನಿ, ಹಚ್ಕೊಂಬಂದ್ಬಿಡು ಹೇಳ್ತೀನಿ. ಏ ಇಲ್ಲ ಬ್ರೋ, ಅವಾಗಿಂದ ಕರಕಾರ ಹೋಯ್ತವನೆ ಬೆಂಚು ಅದು ಇದು ಅಂತ ಸಖತ್ ಬೈತ್. ಅದು ಕಾಸು ಕೊಡಕ್ ಹೋಯ್ತಾ ಇರೋದಕ್ಕೆ.
ತಲೆ ಹೊಡೆದಾಕ್ಲ ನೀನ್ ಇದ್ರಲ್ಲಿ.
ಏಯ್ ಎಲ್ಲ ಬೇಡ ಬೇಡ ಅಂತವ್ರೆ, ಬೇಡ.
ಇಲ್ಲ ಇಲ್ಲ ಮಲ್ಕೋ, ಮೂರ್ ನಾಯಿ ದೆಂಗ್ಬಿಟ್ಟು ಹೋಯ್ತಾ ಇದ್ದಾವೆ. ಇಲ್ಲ ಇಲ್ಲ, ಗಂಡ ಇದಾವೆ, ಗಂಡ ಇದಾವೆ. ಹಾ, ಗಂಡ ದೆಂಗೇಗ
ದೆಗ್ಗೀಗ.
ಬೋಳಿ ಮಗ.
ಹಾಯ್ ಬ್ರೋ, ಈಗ ಸಿಚುವೇಶನ್ ಏನಾಯ್ತು ಅಂತ ಹೇಳಕ್ ಇಷ್ಟಪಡ್ತೀರಾ?
ಏನ್ ಸಿಚುವೇಶನ್?
ಹಾಂ,
ಅವನ್ ಬಿಹಾರಿಂದ ಬಂದವನಂತೆ, ಇಲ್ಲಿ ದೆಂಗ ಬಂದವನ.
ಬಿಯರಿಂದ ಬಂದ್ಬಿಟ್ಟು ಅಲ್ಲ, ನಿಮ್ಗೇನೋ ಒಂಥರ ಬೈದಂಗಿತ್ತು ಬೆಂಚ್ ಹೋದಂತ.
ಅವನ್ ಏನೋ ಬಂದವನೇ ಗೊತ್ತಿಲ್ಲ. ಅವನ್
ಎಣ್ಣೆ ಇಟ್ಟಲ್ಲ, ಬನ್ನಿ ನಾವು ಬರ್ತೀವಿ ಬನ್ನಿ.
ಎಣ್ಣೆ ಇಲ್ಲ. ಹ್ಮ್
ಏನು ಅಂತ ಇದಕ್ಕೊಂದು ನ್ಯಾಯ ತೀರ್ಮಾನ ಮಾಡ್ಸೋದ ಬನ್ನಿ.
ಕುಡಿ, ಕುಡಿದ್ಬಿಟ್ಟು ಫ್ಲಿಪ್ ಆಗಿ ಇಲ್ಲಿ ಬಿದ್ಕೋ ಹೋಗು.
ಹ್ಮ್
ಕುಡಿ, ಪಿಯೋ, ಫ್ಲಿಪ್ ಮೇ ಜಾओ.
कौन कौन पिएगा?
तू पिएगा इधर पास।
लोड़ा पिएगा?
ए पिए,
ಲೋಡಪ್ಪ ಈಗ
मनी पिएगा?
ए पियो, पियो पियो।
पैसा देगा? पैसा
हाँ
ನೋಡಿ ಸ್ನೇಹಿತರೆ, ಈಗ ನಮ್ಮನ್ ಬಿಹಾರಿಂದ ಅಲ್ಲಿಂದ ಇಲ್ಲಿಂದ ಬಂದ್ಬಿಟ್ಟು ನಮ್ಮನ್ ಬೆಂಗಳೂರಲ್ಲಿ ನಮ್ಮನ್ ಏನೆಲ್ಲ ಆಟ ಆಡ್ತಾವ್ರೆ, ಏನೇನೆಲ್ಲ ಆಟ ಆಡ್ತಾ ಇದ್ದಾರೆ ನೋಡ್ಕೊಳ್ಳಿ.
ಏಯ್
पैसा पैसा अन्त किन पेटी हन्ड्रेड रुपियाँ दिनु होइन?
ಹ್ಮ್ ಇವರು
ಹೋಗ್ ಸಾಯ ಹೋಗ್. ಇಲ್ಲ ಎಲ್ಲರೂ ಹೋಗ್ ಮಲ್ಕೋದು.
ಕುಡ್ದು ಕುತ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಊಟಕ್ಕೆ ಒಂದು ಐವತ್ತು ರೂಪಾಯಿ ಕಾಸನ್ನ, ಬ್ರೋ ಬನ್ನಿ ಬ್ರೋ ಇಲ್ಲಿ.
ಉದ್ದಾರ ಐತ್ಯಾ?
ಇವರು ಕುಡಿ ನಿಮ್ಮನ್ನ ನೀವು ಮಾಡಿದ್ದು ಒಳ್ಳೆ ಕೆಲಸ ತುಂಬಾ. ಇದು ಕುಡ್ದ್ಬಿಟ್ಟು ಕುತ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಐವತ್ತು ರೂಪಾಯಿ ಕಾಸು ಕೊಡಕ್ಕೆ ಅಂತ ಹೋಗಿದ್ಕೆ ಬೆಂಚು ಲೌಡಾಚೋ ಹಂಗೆ ಚೋದ್ ಹಿಂಗೆ ಚೋದ್ ಅಂತ ಅವನ ಅಮ್ಮನ ಹಿಂದಿಲೆಲ್ಲ ಕ್ರೇಜಿ ಕ್ರೇಜಿಯಾಗಿ ಬೈತಾ ಇದ್ದಾನೆ.
ಏನ್ ಮಾಡ್ತೀರಾ? ಅದೇ ಕನ್ನಡದವರಾಗಿದ್ರೆ ದಿಂಗ್ ದಿಂಗೇ ಬಿಡ್ತಾ ಇದ್ವಿ.
ಅದು ಅರ್ಥ ಆಯ್ತು ನನಗೆ. ಓಕೆ, ನೀವು ಅರ್ಥ ಮಾಡ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡು ಇವ್ನಿಗೆ ಹೇಳ್ತಾ ಇರೋದಕ್ಕೆ ನನ್ಗೆ ಇಷ್ಟ ಆಯ್ತು.
ಊಟ ಮಾಡ ಹೋಗ, ಊಟ ಮಾಡಿ ನೀನ್ ಮೀನ್ ತಿನ್ನು ಹೋಗು.
ನಾನು ಅದಕ್ಕೆ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು.
ಏಯ್ ಮೀನ್ ತಿನ್ನು ಹೋಗ.
दारू खाएगा? दारू पियोगे?
ಎಣ್ಣೆ ಎಣ್ಣೆ ಬೇಕಂತ ಕೇಳ್ತಾವನೆ.
ನಕ್ಕನ್ ಸುಳೆ ಏನ್ ಮಾಡ್ತೀರ?
खाएगा? किन खाएगा?
तुम्हारे पास कि, कितना पैसा है?
बोलता है वो। नहीं।
दाबेर अल्लाह अल्लाह।
ಸರ್, ನೀವು ಈ ಥರ ಎಲ್ಲ ಆಯ್ತಾ ಇರೋದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವೇನು ಹೇಳ ಸರ್,
नहीं करता एक
ಅದು ಇಬ್ಬರ ಜಗಳ
ಏನು ಹೇಳಲ್ಲ.
हजार
ಎಲ್ಲೋದ್ರು ಅವರು ಪಾರ್ಟಿ ಕಡಿಯ ಖಾಲಿ ಸರ್.
ಇದು ಇದು ಯಾವ ಏರಿಯಾ, ಯಾವ ಜಾಗ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
मैं देगा नहीं,
Gollahalli
ಗೊಲ್ಲಳ್ಳಿನ ಅಂದರೆ ಯಾವ ಏರಿಯಾಗೆ ಸರೌಂಡಿಂಗ ಬರುತ್ತೆ ಇದು?
कौन देगा मैं देगा नहीं।
Kengeri to R R Nagar sir ಬನ್ನಿ.
Kengeri to R R Nagar. Sir ನಾಚ್ಕೋಬೇಡಿ, ಬನ್ನಿ, ಯಾವುದೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲ್ಲ.
अरे कति कति होइन
ಏ ಇದ್ದವರಿಗೆಲ್ಲ ಬೈತಾ ಇದೆಯಾ ನೀನು? ಸಿಗರೇಟ್ ಕೊಡಲಿ
हाँ?
ಕೊಡ್ತೀನಿ ಕೊಡು.
बियर इधर मिलता मिलेगा,
ಹಾ
ಹ್ಞೂ ಹ್ಞೂ ಹ್ಞೂ
बियर मिलेगा,
ಹಾ
ಬರೀಲಿ,
कितना मिलेगा, कितना मिलेगा?
ಚಪ್ಪಲಿ ಹಾಕೊಳ್ಳೋ ಲೌಡೆ. ನಮ್ಮ ನೂರು ರೂಪಾಯಿ ಕೊಡು. ಓರಿ ನನ್ನ ಮಗನೇ,
आए बोलेगा भाई कितना
ಹೊಡಿತೀಯಾ ಅಂತ ಕೇಳ್ತಾ ಇರೋದು.
ಹಂಗೆ
ಹಾ
कितना लेकिन लोग लोग डालने पड़ेगा वो कैश देता
ಬಾ, ಆಮೇಲೆ ಕೂತ್ಕೋ. ನಿನ್ನ ಎಲ್ಲೋ ಬಿಟ್ಬಿಟ್ಟು ಹೋಯ್ತೀವಿ ಇದು, ಆಮೇಲೆ ಕೂತ್ಕೋ.
कार्ड मार के रहता मैं देता तो कैश देता, ये कैश देता
ಅಮ್ಮನ್ ತಡಿ ಒಂದು ನಿಮಿಷ. ಎಲ್ ಕಂಡಿದ್ದೆ ನೀನು? ಹೋಗ್.
लड़ेगा कैश
ಲೋಡೆ ಕೆಮಾಲ್.
ತುಮಾರ ಬಾಪ್ ಲೌಡೆ ಕೆ ಬಾಲ್.
क्या देगा
ಏಯ್
नहीं देगा लौड़ा
घर जाओ
किधर
इधर
ए भैया भैया ए भैया इधर सुनो, वो क्या किया तुमको?
कितना है बियर का? मैं बोलता हूँ उसे बियर से कितना बोलता मैं मैं क्या उसका भाव भी नहीं दिया, मैं दिएगा,
वो क्या किया? पैसा दिया खाने खाने के लिए, तुम दिया उसको?
मैं मैं देगा अभी
नहीं, तुम कहीं को दिएगा? तुम किधर कहाँ बैठे हो?
लौड़ा से बाहर से देगा।
नहीं, तुम कहीं को इधर पी के बैठे हो?
अब देगा तेरा मेरी बात है ना तो दे तो
पैसा है तेरे पास? पैसा है तुम्हारा? पैसा नहीं है? पैसा है पैसा
और देगा तेरी माँ चोते यहाँ पर देगा
किसका माँ की चोद?
मैं देता
नहीं नहीं, किसका मैं की चोद बोला अभी?
मैंने मात्र मैं बोला उधर
नहीं, पैसा मत निकालो, वो पचास रुपए दिया ना तुमको खाना खाने के लिए।
मोबाइल किधर भाग गया मोबाइल।
हाँ क्या वो तुम्हें पचास रुपए दिया ना खाने खाने के लिए? देखो बेल्ट भी दे रहा है, कहीं को उसको डांट रहा है तुम। देखो कपड़ा भी फेंक रहा है तुम, कहीं को दे फेंक रहा है।
हम बोलते उसे बोलते ना मैंने मोबाइल उधर रख दी मोबाइल पच्चीस सौ रुपये आए मैं
नहीं, मैं क्या पूछ रहा हूँ, पाँच से पाँच छह सौ रुपए तुम्हारा पास है
इधर
किधर? मुझे क्या का मालूम, तुम बोल रहे हैं ना।
मैं बोल गया
क्या चाहिए तुमको? खाना चाहिए, दारू चाहिए?
तू क्या है?
हाँ,
तू क्या है?
मैं मीडिया से, कन्नड़ा न्यूज़ चैनल, Kannada news channel से, मीडिया मीडिया मालूम है?
हाँ? ये तो एक दो नाइन्टी चर्च खालना चर्च खालना
टीवी टीवी क्या मालूम नहीं, सुना दे रहे।
मेरा मोबाइल उधर ए उधर
तुम्हारा मोबाइल किधर है?
इधर ही
हाँ, मुझे क्या मालूम है किधर है।
इधर।
चलो ठीक है, बाय। आ जाओ आ जाओ, मैं जाता हूँ। नहीं देगा, चलो ठीक है, सो जाओ।
कौन नदी का कौन नदी का
हाँ, तुम नहीं देगा बोला ना, देखो उधर भी बोल रहे, नहीं बात करेगा मैं, जाओ।
तेरा अभी।
ಒಳ್ಳೆ ಕಂಟೆಂಟ್ ಆಯ್ತು ಯೂಟ್ಯೂಬ್ಗೆ. अरे भैया, अरे भैया, वो क्या बोल रहे हैं बोलो,
क्या बोल रहा है?
क्या बोल रहे हैं बोलो। कन्नड़ा में बोलेगा, हिंदी में बोलेगा, बोलो। कन्नಡ में नहीं बोलेगा? ಏ ಇರೋ, ಕನ್ನಡದಲ್ಲಿ ಮಾತಾಡಿಸ್ತಾ ಇದ್ದೀನಿ. ನಮ್ಮವರು ಇವರು ಎಲ್ಲಾರು ಹಿಂದಿಯವರು ಹಿಂದಿಯವರು ಅನ್ಕೊಂಡ್ಬಿಟ್ಟಿರ್ತಾರೆ.
ನಂದು ಊರಿಲ್ಲ, ನೇಪಾಳಿ ಊರ್ಗ ಇದು.
ಕೈ ಕೊಡಿಲ್ಲ ಹೇಳ್ತೀನಿ.
ನಂದು ಊರಿಲ್ಲ.
ಅವ್ರದ್ದು ಹುಡ್ಗ ಅಲ್ಲ, ನೇಪಾಳಿ ಹುಡ್ಗ. ಕ್ರೇಜಿಯಾಗಿ ಇದು ನಮ್ಮವ್ರು ಇವರು. ಕನ್ನಡ ಮಾತಾಡ್ತಾರೆ ಅಂದ್ರೆ ನಮ್ಮವರು.
ಜಾಸ್ತಿ ಟೈಟ್ ಆಗದೆ.
ಟೈಟ್ ಆಗಿ ಫುಲ್ ಡಿಂಗ್ ಆಗಿ ಅದು ಅವನು ನಮ್ಮ ಹುಡುಗ ಒಬ್ಬ ಇನ್ನೂರು ಐವತ್ತು ರೂಪಾಯಿ ಕೊಡೋಕೆ ಹೋದ್ರೆ ಊಟ ಮಾಡ್ಕೊಂಡು ಮಲ್ಕೊ ಹೋಗುವಂತ ಅವ್ರಿಗೆ ಮಾ ಗೀಚು ಅಚ್ಚು ಗೀಚು ಅಂತ ಬೈತಾ ಇರೋದು ಕ್ರೇಜಿ. ಅದಕ್ಕೆ ನಾನು ಒಮ್ಮನ್ ಒಳ್ಳೆ ಜಾಲಿಯಾಗಿರುತ್ತೆ ಅಂತ ವಿಡಿಯೋ ಮಾಡ್ತಾ ಇರೋದು.
ಇದು ಯೂಟ್ಯೂಬ್.
ಯೂಟ್ಯೂಬ್ಗೆ ಹಾಕಕ್ಕೆ ಅಂತಾನೆ ವಿಡಿಯೋ ಮಾಡ್ತಾ ಇರೋದು. ಓಕೆ ಬಾಯ್, ಅಷ್ಟೇ ಕ್ಲೋಸ್ ಮಾಡ್ತೀನಿ, ಜಾಸ್ತಿ ಬೇಡ.
ಓಕೆ ಅಣ್ಣ.
ಎಲ್ಲಿ ಎಮ್ ಆರ್ ಪಿದು ಅದು? ಎಲ್ಲಿ ಇದು ನೋಡ್ತೀನಿ ತಡಿ. ಎಮ್ ಆರ್ ಪಿ ಒಳಗಡೆ ಮಲ್ಕೊಂಡಿರೋದು ಇದು. ಓಕೆ.